ನಾವು ನಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗ್ತೇವೆ. ಸೂರ್ಯ ತನ್ನ ಕೆಲಸ ಮಾಡ್ಕೊಂಡು ಹೋಗ್ತಾನೆ, ಚಂದ್ರ ಕೆಲಸ ಮಾಡ್ಕೊಂಡು ಹೋಗ್ತಾನೆ, ಗಾಳಿ, ಮಳೆ, ನೀರು, ಭೂಮಿ ಎಲ್ಲವೂ ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಅವರು ಯಾರೂ ತುತ್ತೂರಿ ಊದಲ್ಲ. DVG ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಒಂದು ಕಾಳು ಮೊಳಕೆ ಒಡೆಯುವಾಗ ತುತ್ತೂರಿ ಊದುತ್ತಾ? ಊದಲ್ಲ ಅದು. ಯಾಕಂದರೆ ಅದು ಅದರ ಧರ್ಮ. ಹಾಗಾಗಿ ನಾವು ನಮ್ಮ ಬದುಕಲ್ಲಿ ಯಾವುದೋ ಒಂದು ಧರ್ಮವನ್ನು ಕಂಡುಕೊಂಡಿದ್ದೇವೆ. ಆ ಧರ್ಮವನ್ನು ಯಥಾನುಶಕ್ತಿ ನಾವು ಪಾಲಿಸ್ಕೊಂಡು ಬರ್ತಾ ಇದ್ದೇವೆ. ಈ ರೀತಿಯ ಗೌರವ ತಮ್ಮೆಲ್ಲರ ಮುಂದೆ ಸಲ್ಲುತ್ತದೆ ಅನ್ನುವ ಕನಸನ್ನೂ ಕಂಡವರಲ್ಲ ನಾವು. ಹಾಗಾಗಿ ನಾವೆಲ್ಲ ನಮ್ಮ ನಮ್ಮ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದೇವೆ. ನಮ್ಮನ್ನು ಗುರುತಿಸಿ ಗೌರವಿಸಿದ್ದೀರಿ. ನಮ್ಮ ಕಾರ್ಯಭಾರ ಏನಿದೆ ಅದನ್ನು ತಾವು ಹೆಚ್ಚಿಸಿದ್ದೀರಿ. ಹಾಗಾಗಿ ತಾವು ಏನು ಈ ಗೌರವವನ್ನು ನೀಡಿದ್ದೀರಿ, ಈ ಗೌರವಕ್ಕೆ ತಕ್ಕ ರೀತಿಯಲ್ಲಿ ನಮ್ಮ ಮುಂದಿನ ಬದುಕನ್ನು ನಡೆಸುವ ಪ್ರಯತ್ನವನ್ನು ಮಾಡ್ತೇವೆ ಅಂತ ಎಲ್ಲ ಪ್ರಶಸ್ತಿ ವಿಜೇತರ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೋತಾ ಇದ್ದೇನೆ. ರಾಸು ಯಾವುದೇ ಸ್ವಾರ್ಥವಿಲ್ಲದೆ ತನ್ನ ಖುಷಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಅವರ ಧರ್ಮ, ಸ್ವಧರ್ಮ ಅಂತ ನಾನೇನು ಹೇಳಿದೆ, ಅವರ ಸ್ವಧರ್ಮ ಏನು ಅಂದರೆ ಮತ್ತೊಬ್ಬರಿಗೆ ಖುಷಿ ಕೊಡೋದು. ಯಾಕೆ ಮಾಡಬೇಕಾಗಿತ್ತು ಅವರು ಈ ಕೆಲಸಗಳನ್ನೆಲ್ಲ, ಇಷ್ಟೊಂದು ರಗಳೆಗಳನ್ನು, ಇಷ್ಟೊಂದು ಜನರನ್ನು, ಕಪ್ಪೆಗಳನ್ನೆಲ್ಲ ತಕ್ಕಡಿಗೆ ಹಾಕಿ ತೂಕ ಮಾಡಿ ಯಾಕೆ ಬೇಕಾಗಿತ್ತು ಅವರಿಗೆ? ಬೇಕಾಗಿರಲಿಲ್ಲ. ಆದರೆ ಅವರ ಸ್ವಧರ್ಮ ಹೇಳುತ್ತೆ, ಇರುವಷ್ಟು ಕಾಲ ಖುಷಿಯಿಂದ ಇರೋಣ, ಖುಷಿಯನ್ನು ಹಂಚೋಣ. ಅಪರ್ಣ ಅವರನ್ನು ನೆನೆಸ್ಕೊಂಡ್ರೆ ಎಷ್ಟು ಭಾವುಕರಾಗ್ತಾರೆ ರಾಸು ಅನ್ನೋದು ನನಗೆ ಗೊತ್ತು. ಹಾಗಾಗಿ ಖುಷಿಯನ್ನು ಹಂಚೋಣ. ಇದೇ ರಾಸುವಿನ ಮನೋಧರ್ಮ. ರಾಸು ಇಂತಹ ಕಾರ್ಯಕ್ರಮಗಳನ್ನು ನೂರಲ್ಲ ಸಾವಿರ ಮಾಡಿ, ಆ ಸಾವಿರದ ಕಾರ್ಯಕ್ರಮಕ್ಕೂ ನಾವು ಬರಬೇಕು, ನಾವೆಲ್ಲರೂ ಬರಬೇಕು, ಎಲ್ಲಿರುವ ಎಲ್ಲರೂ ಸಾಕ್ಷೀಭೂತರಾಗಬೇಕು ಅನ್ನೋದು ನಮ್ಮ ಆಸೆ. ಆ ಆಸೆಯನ್ನು ಆ ಭಗವಂತ ಖಂಡಿತ ಈಡೇರಿಸ್ತಾನೆ ಅನ್ನೋದು ನನ್ನ ನಂಬಿಕೆ.
ನಮ್ಮೆಲ್ಲರನ್ನ ಕರೆಸಿ ಇಷ್ಟೆಲ್ಲ ಗೌರವವನ್ನು ನೀಡಿದ್ದೀರಾ. ಜೊತೆಗೆ ಕಾರ್ಯಕ್ರಮ ಮುಗಿದ ಮೇಲೆ ಸುಗ್ರಾಸ ಭೋಜನವೂ ಇದೆ ಅನ್ನೋ ಮಾತನ್ನು ಹೇಳಿದ್ದೀರಾ. ಇದೂ ಹೊಟ್ಟೆ ತುಂಬಿದೆ, ಅದು ಖಂಡಿತ ಹೊಟ್ಟೆ ತುಂಬುತ್ತೆ. ಹೀಗೆ ಜನರ ಮನಸ್ಸನ್ನು, ಬುದ್ಧಿಯನ್ನು ತುಂಬುವ ಕೆಲಸವನ್ನು ನೀವು ನಿರಂತರವಾಗಿ ನಡೆಸಿಕೊಂಡು ಬನ್ನಿ ಅಂತ ತಮ್ಮೆಲ್ಲರ ಪರವಾಗಿ ಅವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಪ್ರಶಸ್ತಿ ವಿಜೇತರ ಪರವಾಗಿ ಒಂದೆರಡು ಅನಿಸಿಕೆಗಳನ್ನು ಹಂಚಿಕೊಳ್ಳೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಿ, ಅದಕ್ಕೆ ಧನ್ಯವಾದಗಳು. ಯಾಕಂದರೆ ನನಗಿಂತ ಹಿರಿಯರು ನರಸಿಂಹಮೂರ್ತಿಯವರು, ಜ್ಞಾನದಲ್ಲಿ ವೃದ್ಧರು ಅರಳು ಮಲ್ಲಿಗೆಯವರು. ಅವರಿಬ್ಬರ ಮುಂದೆ ನಾನು ಬಚ್ಚ. ಇಂತಹ ಬಚ್ಚ ನನ್ನ ತಂದು ನಿಲ್ಲಿಸಿ ಒಂದೆರಡು ಮಾತುಗಳನ್ನು ಆಡಿಸಿದ್ದೀರಿ. ತಪ್ಪಾಗಿದ್ದಲ್ಲಿ ದಯವಿಟ್ಟು ಹೊಟ್ಟೆಗೆ ಹಾಕ್ಕೋಬೇಕು ಅಂತ ಪ್ರಾರ್ಥಿಸ್ತಾ, ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಎಲ್ಲರಿಗೂ ವಂದಿಸ್ತಾ, ರಾಸು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಡವಾಗಿಯಾದರೂ ಸರಿ ಅರ್ಪಿಸ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.